ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸೋ ನೀವು ಮನುಷ್ಯರೇ ಅಲ್ಲ. ಮನುಷ್ಯ ಅಂದಮೇಲೆ ಸ್ವಲ್ಪ ಆದರೂ ಮನುಷ್ಯತ್ವ ಇರಬೇಕು. ಆರ್ಥಿಕ ತಜ್ಞರಂತೆ ಮಾತಾಡೋದನ್ನು ನೋಡಿದ್ರೆ ನಗಬೇಕೋ ಅಳಬೇಕೋ? ನಮಸ್ಕಾರ, Eedina TVಗೆ ಸ್ವಾಗತ. ನಾನು GM ಪವಿತ್ರ. ನಿವೃತ್ತ ನ್ಯಾಯಮೂರ್ತಿ ಎನ್ ಸಂತೋಷ್ ಹೆಗ್ಡೆ ಅವರು ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸೋ ಮೂಲಕ ಇಂಥ ಯೋಜನೆಗಳು ಅಭಿವೃದ್ಧಿಗೆ ಮಾರಕ ಆಗಿದೆ ಮತ್ತು ಆರ್ಥಿಕ ತೊಂದರೆಗೆ ಕಾರಣ ಆಗಿದೆ ಅಂತ ಹೇಳಿದ್ದಾರೆ. ಈ ಹೇಳಿಕೆ ಒಂದು ಗಂಭೀರ ಚರ್ಚೆಗೆ ಕಾರಣ ಆಗಿದೆ. ಗ್ಯಾರಂಟಿ ಯೋಜನೆಗಳು ಜನರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಗುರಿಯನ್ನ ಹೊಂದಿದೆ. ಆದರೆ ಇವುಗಳನ್ನು ಟೀಕಿಸುವವರು, ಈ ಯೋಜನೆಗಳು ರಾಜ್ಯದ ಆರ್ಥಿಕತೆಗೆ ಹೊರೆಯಾಗತ್ತೆ ಅಂತ ವಾದಿಸುವವರು ಆರ್ಥಿಕ ತಜ್ಞರ ಅಂತ ಜನ ಪ್ರಶ್ನೆ ಕೇಳ್ತಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಸಾಮಾನ್ಯವಾಗಿ ಬಡತನ, ಆರ್ಥಿಕ ಅಸಮಾನತೆ ಮತ್ತು ಸಾಮಾಜಿಕ ಭದ್ರತೆಯ ಕೊರತೆನ ಎದುರಿಸೋಕೆ ರೂಪಿಸಲಾಗತ್ತೆ. ಜನರ ತೆರಿಗೆ ಹಣವನ್ನು ಮರಳಿ ಜನರಿಗೆ ಕೊಡೋದು, ಆರ್ಥಿಕ ಚೈತನ್ಯವನ್ನು ಉಂಟು ಮಾಡೋದು ಮತ್ತು ಮೂಲಭೂತ ಅಗತ್ಯಗಳನ್ನು ಪೂರೈಸೋದು ಇವುಗಳ ಗುರಿ. ಸೊ ಇಂಥ ಯೋಜನೆಗಳು ಬಡವರಿಗೆ, ಜನಸಾಮಾನ್ಯರಿಗೆ ಒಂದಿಷ್ಟು ಆರ್ಥಿಕ ಭರವಸೆಯನ್ನು ಕೊಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಿವೃತ್ತ ನ್ಯಾಯಮೂರ್ತಿಗಳಂತಹ ಗಣ್ಯರು ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸುವಾಗ ಆರ್ಥಿಕ ತಜ್ಞರಂತೆ ಮಾತಾಡೋದನ್ನು ನೋಡಿದ್ರೆ ನಗಬೇಕೋ ಅಳಬೇಕೋ ಅನ್ನೋದೇ ಗೊತ್ತಾಗೋದಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಈ ರೀತಿ ಟೀಕೆ ಮಾಡೋರಿಗೆ ಮಾನವೀಯತೆಯ ಕೊರತೆ ಇದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಜನರ ತೆರಿಗೆ ಹಣವನ್ನು ಜನರಿಗೆ ಮರಳಿ ಕೊಡೋದು ತಪ್ಪ? ಬಡವರಿಗೆ, ಜನಸಾಮಾನ್ಯರಿಗೆ ಆರ್ಥಿಕ ಸಹಾಯ ಮಾಡೋದು ಯಾಕೆ ಕೆಲವರಿಗೆ ಹೊಟ್ಟೆ ಉರಿಯನ್ನು ಉಂಟು ಮಾಡುತ್ತೆ? ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಮುಖ್ಯಮಂತ್ರಿಗಳು ಯಾವತ್ತಾದರೂ ಹೇಳಿದಾರಾ? ಸೊ ಇಂಥ ಟೀಕೆಗಳು ಆಯಕಟ್ಟಿನ ಜಾಗದಲ್ಲಿ ಕುಳಿತವರಿಂದ ಬರುವಾಗ ಆ ಟೀಕೆಯ ಹಿಂದಿನ ಉದ್ದೇಶವನ್ನ ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಾರೆ. ಸೊ ನಿವೃತ್ತ ನ್ಯಾಯಮೂರ್ತಿಗಳಂತಹ ಗಣ್ಯರು ತಮ್ಮ ಸ್ಥಾನಮಾನದಿಂದಾಗಿ ಸಾಮಾಜಿಕ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ತಾವು ಸವಲತ್ತುಗಳನ್ನು ಪಡೆದವರು ಆ ಸವಲತ್ತುಗಳನ್ನು ನಿವೃತ್ತಿಯ ನಂತರ ಯಾಕೆ ಒಪ್ಕೊಳ್ಳೋದಿಲ್ಲ ಅಂತ ಪ್ರಶ್ನೆ ಉದ್ಭವಿಸುತ್ತೆ. ಸೊ ಗ್ಯಾರಂಟಿ ಯೋಜನೆಗಳು ಜನರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಒಂದು ಮಾರ್ಗ ಆಗಿದ್ದಾಗ ಅದನ್ನು ಒಪ್ಪದವರು ಸಾಮಾಜಿಕ ನ್ಯಾಯದ ದೃಷ್ಟಿಕೋನವನ್ನು ಕಡೆಗಣಿಸ್ತಿದ್ದಾರೆ ಅಂತಾನೆ ಅರ್ಥ ಅಲ್ವಾ? ಸೊ ಅಭಿವೃದ್ಧಿ ಜೊತೆಗೆ ಸಾಮಾಜಿಕ ನ್ಯಾಯವನ್ನು ಸಮತೋಲನಗೊಳಿಸೋದು ಸರ್ಕಾರದ ಜವಾಬ್ದಾರಿ. ಯೋಜನೆಗಳ ಜಾರಿಯನ್ನ ಆರ್ಥಿಕ ದೃಷ್ಟಿಯಿಂದ ವಿಶ್ಲೇಷಿಸೋದು ಅಗತ್ಯ ಆದರೂ ಸಹ ಜನರ ಮೂಲಭೂತ ಅಗತ್ಯಗಳನ್ನು ಕಡೆಗಣಿಸೋದು ಸರಿಯಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಗ್ಯಾರಂಟಿ ಯೋಜನೆಗಳು ಒಂದು ರಾಜಕೀಯ ಸಾಧನ ಆಗಿರಬಹುದು, ಆದರೆ ಇವುಗಳ ಹಿಂದಿನ ಉದ್ದೇಶವನ್ನ ಕಡೆಗಣಿಸೋದು ಸರಿಯಲ್ಲ. ಜನರ ತೆರಿಗೆ ಹಣವನ್ನ ಜನರಿಗೆ ಮರಳಿ ಕೊಡೋದು ಒಂದು ರೀತಿ ಸಾಮಾಜಿಕ ನ್ಯಾಯನೇ ಅಲ್ವಾ? ಸೊ ಇಂಥ ಯೋಜನೆಗಳ ಬಗ್ಗೆ ಟೀಕೆ ಮಾಡೋರು ಜನರ ಕಷ್ಟ ಕಾರ್ಪಣ್ಯಗಳನ್ನು ಗಮನದಲ್ಲಿಟ್ಕೊಂಡು ಒಂದು ಸಮತೋಲಿತ ದೃಷ್ಟಿಕೋನವನ್ನು ಅಳವಡಿಸಿಕೊಳ್ಬೇಕು ಅಂತ ಜನ ಬುದ್ಧಿ ಹೇಳ್ತಿದ್ದಾರೆ.